ಹೊರೆಯಲಿಲ್ಲ ಗುಂಡಿ,
ಹೌದಾ?
ಅಂಗಿ ಹಳಿದಾದರೂ ಹರಿಯಲಿಲ್ಲ ಗುಂಡಿ.
ಹ್ಯಾಂಗ ಹರಿಯಂಗಿಲ್ಲತ್ತೀಪ ನೀ?
ನಮ್ಮ ಅಕ್ಕನ ಸೂರು ಬಾಳ ಪೂರ್ಯಪ್ಪ, ನಾವು ಹಾಡ್ಕ್ಯಾಗ ಮಾಡಿದವ್ರು ಆಟ ಹೋಗಂಗಿಲ್ಲ, ನಮ್ಗೆ ಸೋಮ ಜಾರಿ ಜಾರಿ ನಡೆಸೋದು
ಅಲ್ಲ, ಅಂಗಿ ಹಳಿದಾದರೂ ಹರಿಲಿಲ್ಲ ಅಂಗಿ ಗುಂಡಿ.
ಗುಂಡಿ. ಯಾಕಂತ ಕೇಳಿದ್ರೆ ಈ ಪಂಚಮಹಾಭೂತದ ಶರೀರ ಪರಮಾತ್ಮ ರಚಿಸಿದಂತದು.
ಹ ಹೌದು
ಇದಕ್ಕೆ ದೇವಾಲಯ ಅಂತ ಕೇಳಿದ್ರು ಇದು ಗುಡಿ.
ಹೌದು.
ಇದ್ರ ಒಳಗೆ ದೇವ್ರು ಯಾರು ಅಂತ ಕೇಳಿದ್ರೆ ಆತ್ಮರಾಮ ಪರಮಾತ್ಮ, ನಿರಾಕಾರ ನಿರ್ಗುಣ ಭಕ್ತರಿಗೆ ಸಾಕಾರ ಸಗುಣಾದಂತ ಪರಮಾತ್ಮ.
ಅಲ್ಲಿಪ್ಪ
ಈ ಶರೀರಕ್ಕೆ ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡಿ ಎಲ್ಲಕ್ಕ ಮಾತು ಕಾರಣ ಅಂತ ಕೇಳಿದ್ರ ಈ ಶರೀರ ಯಾರು ನೋಡು ಅಂಗಿ, ಇದು ಅಂಗಿ ಹೈದಿ ಆಗ್ಯದ.
ಹಾ ಹಾ ಹೌದು ಹೌದು
ಆ ಹೈದಾಗ್ಯದ, ಶರೀರ ಹೋಗ್ಯದ, ಹತ್ತು ಹೋಗ್ಯ, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ನೂರಕ್ಕೆ ಬಂದದ ಖರೆ.
ಹಾ ಹಾ
ನನ್ನ ಹೆಂಡ್ರು ನನ್ನ ಮಕ್ಕಳು ಆಶಾ ಇನ್ನ ಗಳಿಸ್ಬೇಕು. ಕೇಳ್ಬೇಕು ಅವನಿಗೆ, ಯಾನ್ರಿ ಒಂದ್ ಹೊಲ ಎದ್ದ ತೋತಿರೇನ ಏನೋಪ್ಪ ರೊಕ್ಕ ಇದ್ದಾಗ ನೋಡ್ ನೋಡಿ ಕೇಳಕ್ ಹಚ್ಚ ಅವನಿಗೆ ತನ್ನ ಬಾಜುಕ್ ಮತ್ ಆಶಾ ಕಡ್ದಿಲ್ಲ.
ಹಾ ಹಾ ಹೌದು.
ಮನ್ ಮರಿ ಮಾಯಾ ಮರಿ ಆಶಾ ಕವಿ ನೈ ಮರೇಗ ಅಂತ ಹೇಳ್ತಾರೆ ಕಬೀರದಾಸ ಮಹಾರಾಜರು.
ಮಣ್ಣ ಮರಿ ಮಾಯಾ ಮರಿ ಆಶೆ
ಕವಿ ನೈ ಮರೇಗ ಆಶಾ ಎಂದೆಂದು ಸತ್ತಿಲ್ಲ. ಅದಕ್ಕೆ ಅಂಗಿ ಇದು ಹಳಿದಾದ್ರೂ ಗುಂಡಿ ಅಂತಕ್ಕಂಥದ್ದು ಎಂದೂ ಹರಿದಿಲ್ಲದು ಮಾಯಾದ ಗುಂಡಿ ಇವ.
ಹೋಗ ಮರ, ನೀ ಏನ್ ಹೇಳ್ತಿ?
ಯಾಕ
ನನ್ನ ಗಂಡನಾಗಿ ದಿನ ಹತ್ತ ಥರದ ಟೇಜ್ರಿ ತುಂಬ್ಯಾವಲ್ಲ ಹೆಂಗೆ ಅವನು.
ಗುಂಡಿ ಹರಿದಿಲ್ಲ?
ಹಾ ಹಾ
ಖರೇನ ಇದನ್ನವ್ರು ಹೇಳೋ ಮಾತು ಹೆಂಗದತ್ತೆ ಕೇಳಿದ್ರ, ಈ ಆತ್ಮರಾಮ ಈ ಶರೀರಕ್ಕ ಆಸೆ ಅನ್ನೋದೊಂದು ಗುಂಡಿ ಅದ.
ಹೆಂಗ್ರಿಪ್ಪ? ಹಾ
ಹೌದು.
ಈ ಗುಂಡಿ ಯಾವತ್ತೂ ಹರಿಯಂಗಿಲ್ಲ. ಸಿದ್ಧಾರೂಢರು ಜ್ಞಾನದ ಮಾತು ಹೇಳ್ತಾರ ಒಂದು,
ಏನ್ ಹೇಳ್ತಾರಿಪ್ಪ?
ಕೂಡಿದರಲ್ಲಿ ಸಂಘ ಮಾಡುವುದು ನ್ಯಾಯವೇನು? ಹ್ಯಾಂಗ ಹೇಳ್ತಾರ ಮಾತು ಕೇಳ್ರಿ.
ಹೌದ್
ಹೇಳ್ರಿ.
ಕೂಡಿದರಲ್ಲಿ ಸಂಘ ಮಾಡುವುದು ನ್ಯಾಯವೇನು? ಮನಿ ಹೆಂಡತಿ ಬಿಟ್ಟು ತಿರುಗುವುದು ಪುಣ್ಯವೇನು?
ಹೌದ್
ಜ್ಞಾನದ ಮಾತಿವು ಶಾಸ್ತ್ರ ಹೇಳ್ತದ ಶಾಸ್ತ್ರ.
ಹೌದ್
ಕೂಡಿದ ರಂಡಿ ಸಂಘ ಮಾಡುವುದು ನ್ಯಾಯವೇನು? ಮನಿ ಹೆಂಡತಿ ಬಿಟ್ಟು ತಿರುಗುವುದು ನ್ಯಾಯವೇನು? ಕೂಡಿದ ಹೆಂಡತಿ ಸಂಘ ಮಾಡುವುದು ಪುಣ್ಯವೇನು?
ಹೌದ್
ಹಿಡಿ ಹೊಣ್ಣು ಕೊಟ್ಟರ ಕಂಡಲ್ಲಿ ತಿರುಗುವುದು ಕನ್ಯಾವೇನು?
ಹೌದ್
ಹಿಡಿ ಹೊಣ್ಣು ಕೊಟ್ಟರಕ್ಕಿ ಹೋಗುದು ಬಿಡುತ್ತಾಳೇನೋ? ಇದು ಜ್ಞಾನ, ಇದು ಶಾಸ್ತ್ರ ಬಿಡಿಸ್ಬೇಕಾಗಿದೆ.
ಹೌದಪ್ಪ ಹೌದು.
ಹೌದ್.
ಯಾನೇ ಯಾನೇನಂದ್ರ ಅವರು,
ಅಂದ್ರೆ
ಏನೇನ್ ಹೇಳ್ತಾರ ಹಂಗೆ ಹೇಳ್ತಾರ ಬಿಡು.
ಅದು ನಿಮಗೆ ಗೊತ್ತ.
ಕೂಡಿದ ರಂಡಿ ಸಂಘ ಮಾಡುವುದು ನ್ಯಾಯವೇನು?
ಹಾವ್
ಹೌದ್
ಮನಿ ಹೆಂಡತಿ ತಿರುಗುದು ಬಿಟ್ಟು ಮನಿ ಹೆಂಡತಿ ಬಿಟ್ಟು ತಿರುಗುದು ಪುಣ್ಯವೇನು?
ಹಾವ್
ಕಂಡವರ ಬೆನ್ನ ಹತ್ತಿ ತಿರುಗುದು ಕನ್ಯಾವೇನೋ? ಹಿಡಿ ಹೊಣ್ಣು ಕೊಟ್ರಕ್ಕಿ ತಿರುಗುದು ಬಿಡುತ್ತಾಳೇನೋ ಅಂತ ಕೇಳ್ತಾರ ಅವರು.
ಹೌದು.
ಇವು ಯಾನು ಇಲ್ಲ ಪ್ರಪಂಚದಾಗ.
ಹೌದ್
ಆಶಯ
ಇವು ಯಾನ್ ಅದಾವಲ್ಲ, ಇವು ಈಸು ನಮ್ಮಲ್ಲಿ ಅದಾವ.
ಅದಾವ ಅದಾವ.
ಅದಕ್ಕ ಅಂಗಿ ಹರಿದಾದ್ರೂ ಹರಿಲಿಲ್ಲ ಗುಂಡಿ ಆಸೆ.
ಹೌದ್
ಹೇಳ್ತಾರವರು ತಮ್ಮ ಇನಾಗೆಲ್ಲ ಕತ್ರಿ ಇದು ಒಂದು ಹೊಲ ನೋಡ್ತೇನು ಕರೆ ರೊಕ್ಕ ಬಾಳ್ ಹೇಳ್ತಾರ, ರೊಕ್ಕ ಸಾಕಷ್ಟದ ಇವನ ಕಡಿ,
ಹೌದು,
ಹೌದ್
ಇವನಲ್ಲಿ ಏನದ ಆಸೆ ಅನ್ನೋದಂತ ಒಂದು ಧ್ಯಾನದ ನಮಗೆ.
ಹೋಗಿಲ್ಲ ಅದು.
ಹಿಡಿ ಹೊನ್ನ ಕೊಟ್ಟರೆ ತಿರುಗುದು ಬಿಡ್ತಾಳೇನೋ, ಇದು ಆಸೆ ಇದು.
ಹೌದ್
ಇಪ್ಪತ್ತು ಎಕರೆ ಶಂಬರ್ ಎಕರೆ ಜಮೀನದ ನಮದು.
ಹೌದ್.
ಮತ್ತವ್ರು ಯಾರೇ ಆಜು ಬಾಜು ಮಾರ್ತಿದ್ರಂದ್ರ ಅವ್ರು ಸಾಯ್ತಿದ್ರಂದ್ರ ಅದೇ ನೋಡ್ತದ ಆಸೆ.
ಹೌದು
ತಾ ಹೊಂಟದ ಎಲ್ಲ ಬಿಟ್ಟು ಹಿಂದಿಲ್ಲ, ನಾಳೆ ಖರೆ ಆಸೆ ಹೋಗಿಲ್ಲ.
ಅವ್ರು ನಿಮ್ಮಂತರ್ ಗೌಡ್ರು ಅವ್ರು
ಇದು ಆಸೆಗೆ ಅಂದಾರ ಅವರು.
ಹೌದು.
ಅದಕ್ಕ ಹಂಗೆ ಆ ಹಳಿದಾದ್ರು
ನೆರ್ಮಣರ್ ಸಾಹೇಬ್
ಅಕ್ಕ ಏನನ್ನತ್ತಾರ ಗೊತ್ತದನ
ಯಾರತ್ರಿ
ನೆರ್ಮಣ್
ನಿಮ್ಮಂತವ್ರಿಗಂತ ಜಾಲಿಗೇರಿ ಅವ್ರು ಅಂದ್ರು ಒಂದ್ ಹದಿನೈದು ಸಾವಿರ ಕೊಡ್ತೇವ ಬಾ. ಏ ಇಲ್ಲ ಇಲ್ರಿ, ನಮ್ಗೆ ಇಪ್ಪತ್ತೈದು ಸಾವಿರ ಆದ್ರೆ ಬರ್ತೇವೆ ಅಂದಾಳ ಅಕ್ಕ ಕೇಳಿ.
ಇದು ಜಾಲಿಗೆರವ್ರೇ ಆಲಿ, ಮಾಲ್
ಅಲ್ಲ,
ಹಾ
ಐಲಾಪುರದವ್ರೇ ಆಲಿ, ನೀವು ಅಣ್ಣ ತಂಗಿಯರೇ ಆಲಿ, ಖರೆ ಆಸೆ ಇಲ್ಲ ನಾವು ಜಗತ್ತದಾಗ ಯಾವದನ್ರಿ?
ಹಾ
ಯಾವದನ ಈ ಮನುಷ್ಯ ಜನ್ಮದಾಗ?
ಇಲ್ಲ.
ಜ್ಞಾನಿಗಳಿಗೆ ಮಾತ್ರ ಆಸೆ ಇಲ್ಲ. ನಮ್ಮ ಬಿಜಾಪುರ ಜಿಲ್ಲಾ ಬಾಬಾನಗರದಾಗೆ ತಿಕೋಟ ತಾಲೂಕು ಹುಟ್ಟೋದ್ರು
ಹೌದು
ಸಿದ್ದೇಶ್ವರಪ್ಪರು.
ಅಪ್ಪಾಜಿಯವರು. ನಿರಾಶೆ ವಸ್ತು. ಅದಕ್ಕೆ ಜಗತ್ತಿನೊಳಗೆ ನಡೆದಾಡು ದೇವರು ಅಂತ ಬಿರಿದು ಕೊಟ್ಟಿದ್ದ ಜಗತ್ತಿನೊಳಗೆ ಕೇಳಿದ್ದ ಅವ್ರದೇ ಒಂದು ಶಬ್ದ ನಾವು.
ಹೌದು ಹೌದು ಅಂತ.
ಹೌದ್
ಅದಕ್ಕೆ ಆಸೆ ಅಳಿಬೇಕಾಗ್ತದ ಮನುಷ್ಯ. ಆಸೆಕ್ಕೆ ಅಂದ್ರ ಅವರು ಹಿಡೀ ಹೊನ್ಯಾಗ ನೀ ಬಂಡಿಗಟ್ಟಲೆ ತಂದು ಮುಂದಿಟ್ರು ಕೂಡ ಶಂಬರ್ ಚೀಲ ಆಗ್ಯದ, ಜ್ವಾಳ ಎಟ್ಟಾಗ್ಯದ? ತೊಂಬತ್ತೊಂಬತ್ತು ಚೀಲ ಆಗ್ಯದ.
ಹೌದ್
ಇನ್ನೊಂದು ಚೀಲ ಆದ್ರೆ ತಾನು ಹೋಗ್ತಿತ್ತಲ್ಲ, ಇನ್ಯಾರು ಚೀಲ ಆದ್ರೆ ಶುದ್ಧ ನೂರು ಚೀಲ ನನಗೆ ಉಳಿತಿತ್ತಲ್ಲ.
ಹೌದು
ಹೌದ್
ನೂರ ಒಂದು ಚೀಲ ಆಗಿತ್ತಂದ್ರ ಒಂದು ಚೀಲ ತಾನು ಹೋಗ್ಲಿಕ್ಕರೆ ಸುದ್ದ ನೂರು ಯಾರೇ ಇಂಥವ್ರು ಹಿರಿಯರು ಕೇಳಿದ್ರೆ ಹೇಳಕ್ ಬರ್ತಿತ್ತು.
ಹೌದ್.
ಇದಕ್ಕೆ ಆಸೆಕ್ಕೆ ಅಂದ್ರೆ ಹಿಡಿ ಹೊನ್ನು ಕೊಟ್ರಕ್ಕಿ ತಿರುಗುದು ಬಿಡ್ತಾಳೆ ಏನು
ಇಲ್ಲ.
ಆಶೆ ಕಳತಿಲ್ಲತ್ತು.
ಅಳತಿಲ್ಲ, ಅದೇ ಗುಂಡಿ ಅದ. ಖರೆ ನಾವು ಸಾಯ್ಲಕತ್ತಿದಾವ, ಆಸೆ ಸತ್ತಿಲ್ಲ.
ಹೌದು.
ಹೌದ್.
ಅದಕ್ಕೆ ಹೇಳ್ತಾರ ಮದಗೊಂಡ ಮಹಾರಾಜರು ಯಾರತ್ರಿ
ಏನಂತ ಹೇಳ್ತಾರಿಪ್ಪ?
ಯಾವ ರೀತಿ
ಹಂಗೆ ಹಳಿ ಆದ್ರೆ ಹರಿಲಿಲ್ಲ ಗುಂಡಿ.
ಅಂಗಿ ಹರಿದಾದರೂ ಹರಿಯಲಿಲ್ಲ ಗುಂಡಿ,
ಏ ಗುಂಡಿ
ಅಂಗಿ ಹರಿದಾದರೂ ಹರಿಯಲಿಲ್ಲ ಗುಂಡಿ, ನಿನಗ
ನಿನಗ
ನಿನಗ ಹೆಂಗಾದರೆ ಉಚಿತ ಮಾಮಾರ ಮನೆ ಕೊಂಡಿ.
ನೀನ ತೆಕ್ಕಿಗಟ್ಲೆ ವರದಕ್ಷಿಣೆ ಕೊಡಯಪ್ಪ, ಅವೇನ್ ಸಾಕನಂಗಿಲ್ಲ, ಮಂದಿಗೆ ಹೇಳ್ತಾನ ಶಾಸ್ತ್ರ ಹಂಗ.
ಹಾ ಹೌದು ಹೌದು ಹೌದು. ಹೆಂಗ?
ಖರೆ ಯಾರು ಹೇಳಕತ್ತಿ ನೀವು ಅಣ್ಣ ತಂಗಿ ಹಾಳು ಆಗಿ ಹೋಗುವಂತ ಪ್ರಪಂಚದ ಸುದ್ದಿನೇ ಇದು.
ಹೌದು ಹೌದು
ಇದರಾಗೆ ಬಿದ್ದೀವಿ, ಇದರಾಗೆ ಹುಟ್ಟಿವಿ, ಇದರಾಗೆ ಸಾಯ್ಲಕತ್ತಿದೀವಿ.
ಹೌದು
ಇದನ್ನ ಕಳ್ಕೋಬೇಕ ಆಸೆಯಪ್ಪ ಅಂತಂದ್ರ ಆಗಲೇನೆ ಹೇಳ್ಯದ ಬ್ರಹ್ಮಜ್ಞಾನಿ ಅದ್ವೈತ ಜ್ಞಾನಿ ಸದ್ಗುರು ಸಿದ್ಧಾರೂಢರು ನಮ್ಮ ಮದಗೊಂಡ ಮಹಾರಾಜರಂತವ್ರ ಬಲ್ಲಿ ನಮ್ಮದು ಯಾನರೇ ಶಿಕ್ಷಣ ಆಯ್ತು, ಅವ್ರು ಗುರುಬದಾಯ್ತಂದ್ರ ಆಶೆನೂ ಹೋಗ್ತದ, ಅಲ್ಲಿ ನಿರಾಶೆ ಆಗ್ತದ ಮನುಷ್ಯ.
ಹೌದು
ಹೌದ್
ಅಂತ ಗುರುವಿನ ಮಾಡ್ಕೊಂಡ್ರ ನೀವು ಅಣ್ಣ ತಂಗಿ ಯಾರು ಅನ್ನೋದಕ್ಕೆ ಕೇಳ್ಬೇಕಾಗ್ತದ. ನಾ ಯಾರ್ದಿಗೆ ಕೇಳುದು ಮುಂಜಾನೆ ಏ ಮಾಮ ತಕ್ಕೆ ಅಂದ್ರೆ ನೀ ಯಾರು ಅನ್ನುವಂತ ಕೇಳೋ ಜ್ಞಾನ ಉತ್ಪತ್ತಿ ಆಗಿರ್ತದಲ್ಲಿ.
ಅಲ್ಲ, ಎಷ್ಟೊತ್ತನ ಆಯ್ತು ಹೇಳಕತ್ತಿ ಗುರು ಜ್ಞಾನ ಪಡ್ಕೋಬೇಕು ಗುರು ಜ್ಞಾನ ಪಡ್ಕೋಬೇಕತ್ತ, ಮತ್ತ ಆಸೆ ಐತಿ ಆಸೆ ಐತಿ ಅಂತ ಹೇಳಕತ್ತಿ ಎಲ್ಲಾರ್ಗಿ.
ಹಾ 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 ಹಾ
ನಿನಗೆ ದೊಡ್ಡ ಆಸೆ ಅನ್ನೋ ದೇವ್ ಬಡದದ ಮೊದಲ.
ನಾ ಹೇಳಕತ್ತೀನಿ, ಮಾನವ ಜನ್ಮಕ್ಕ ಆಸೆ ಅನ್ನೋದು ಕಳ್ಕೋಬೇಕಾರ ಅಂತ ಗುರುವಿನ ಸಂಘ ಮಾಡ್ಬೇಕಾಗ್ತದ.
ನೀ ಕಡ್ಕೋ.
ಯಾರ ನಾನು ಖರೆ ನಾ ಕಳ್ಕೋತೀನಿ ಖರೆ, ನನಗೆ ಹಿಂದ ಮಾಯಾ ಪ್ರಪಂಚ ಬೆನ್ನ ಹತ್ಯದ ಮೊದಲು ತಿಳಿದಿಲ್ಲ ನನಗಿಲ್ಲ ಅಂದ್ರೆ ಇದ್ರ ಬೀಳುತ್ತಿದ್ದಿಲ್ಲ.
ಏ ನೀ ದಮಡಿ ಅವ. ಹಾ, ತಿಳು ಅಲ್ಲ ತಿಳುಕಿನ ಮೊದಲೇ.
ತಿಳಿಲಾರ್ದಕ್ಕೆ ಬಿದ್ದಿದ್ದು, ತಿಳಿದ ಬಳಕೆ ಬಿದ್ದ ಬಳಕೆ ತಿಳಿದದ. ಹಿರಿಯರು ಹೇಳ್ತಿದ್ರು, ಏ ತಮ್ಮ ಮಗ ಬ್ಯಾಡಪ್ಪ, ಕಮಗ ದೈನ ವಯಸ್ಸದ, ಕಮಗ
ಮದುವೆ ಮಾಡ್ಕೋಬೇಡ.
ಹಾ ಹಾ,
ವಜ್ಜೆ ಎತ್ತಡವದಿ ಗುಂಡಿ ಎತ್ತಡವದಿ, ಪ್ರಪಂಚದಾಗ ಸುಖ ಇಲ್ಲ ಅಂದ್ರೆ ಇವ ಏನಂದ್ರಿ? ಒಬ್ಬ ಹುಡುಗ ಕೇಳ್ದತ್ತ,
ಏನತ್ತ
ಮನ್ಯಾಗ ಬಂದ ತಂದೆ ಕೇಳ್ದ ಮಗನಿಗೆ, ಇವ ಮಗ ಮನ್ಯಾಗ ಸಾಲ್ಯಾಗ ಹೋಗಿ ಅಕ್ಕೋರ್ತಿಗೆ ಬೈದು ಬಂದಿದ್ದ.
ಏನತ್ತಪ್ಪ ಏನತ್ತ?
ಯಾ ನೀ ಏನ್ ಹೇಳ್ತಿ, ನಿನ್ನ ಸಾಲ್ ನನಗ್ ಗುರ್ತಿಲ್ಲ ಅಂದಿದ ಇವ ಮಗ ಇದ್ದವ ಅಕ್ಕೋರ್ತಿಗೆ.
ಅಕ್ಕೋರ್ತಿ. ಹಾ
ಅವ ಏನಂದ್ರೆ, ಅಪ್ಪ ಮನ್ಯಾಗ ಹೋಗೋಣ ಮೇಡಮ್ ಭೇಟಿಯಾಗಿ ಹೇಳವ್ರಿಗೆ ಟೀಚರ್ ಅಪ್ಪವೇ, ಏನ್ರಿ ಗೌಡ್ರ ನಿಮ್ಮ ಹುಡುಗರು ಹಿಂಗ ಬೈತಾನ ಮತ್ತೆ ಹ್ಯಾಂಗಿದು ಅಂತಂದವ.
ಹಾ ಹಾ, ಹೌದು.
ಅಪ್ಪಿದ್ದವ ಏನ್ ಹೇಳ್ದ, ಮಗನ ಬೈಬಾರ್ದು, ಅವ್ರ ಗುರುಗಳು ನಿನ್ನ ತಾಯಿ ಸರಿ ಇದ್ದಂಗ ಅಪ್ಪ ಹೇಳಿದ್ರ ಮಗ ಏನ್ ಅನ್ಬೇಕ್ರಿ, ಮಗ ಎಲ್ಲ ತಾನೇ ಸಟ್ ಮಾಡ್ಕೋತ ನೋಡಂದಿವ.
ಏನಂದ ಏನಂದ?
ಹಾ, ನನಗೊಂದು ಸೆಟ್ ಮಾಡೋದು ಅಂದನು. ಹೌದು ಹೌದು, ಹಿಂಗದಾವ.
ಯಾನ್ ಅನ್ಬೇಕ್ರಿ, ಮಗ ತಾನೇ ಎಲ್ಲಾನೇ ಮಾಡ್ಕೋತ ನನಗ ಒಂದು ಕೊಡಲಾಗ್ಯಾನಂದ. ಮತ್ತೆ ಇಂಥ ಮಕ್ಕಳು ಭೂಮಿ ಮೇಲೆ ಹುಟ್ಟಿದ್ರೆ ಎಂದರೆ ನಮಗ್ ಮೋಕ್ಷ ಸಿಗ್ತದ.
ಹೌದೌದು
ಯಾರ ಗುರು ಯಾರು ಹಿರಿಯರು ಹಿಂದೆ ಕಿರಿಯರು ಯಾರ ಚಾದ ಅಂಗಡಿ ಕೂತ ನಾವು ಸನಿ ಆಯ್ತಿದ್ದಿಲ್ಲ.
ಹೌದು.
ಈಗ ನಮ್ಮಲ್ಲಿ ನಡೆದವ್ರೆ ಅಪ್ಪ ಮಗ ಕೂಡ ಹೋಗ್ತಾರೆ ಚಂಜಕ್ಕೆ ಬಾರಿನ ಅಂಗಡಿಗೆ.
ಹೌದು
ಎಲ್ಲಿ ಉಳಿದ ಧರ್ಮ, ಎಲ್ಲಿ ಉಳಿತದ ನ್ಯಾಯ?
ಹಾ
ಅದಕ್ಕೆ ಹೇಳ್ತಾರ ಶರಣರು, ನಿನಗ ಹೆಂಗ ಬಿಚ್ಚಿತ್ತು
ಏನತ್ತ?
ಹೌದು.
ಮನಾರ ಮನಿಕೊಂಡಿ,
ನಿನಗ ಹೆಂಗ ಉಚಿತ ಅರಮನೆ ಕೊಂಡಿ
ಅಂಗಿ ಹಳೆದಾದರೂ ಹರಿಲಿಲ್ಲ ಅಂಗಿ ಗುಂಡಿ, ಅಂಗಿ ಹಳೆದಾದರೂ ಹರಿಲಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗಾದರ ಬಿಚ್ಚಿತ್ತು ಅರಮನೆ ಕೊಂಡೆ, ನಿನಗ ಹೆಂಗಾದರ ಬಿಚ್ಚಿತ್ತು ರಾಜವಾಡಿ ಕೊಂಡೆ.
ಹೆಂಗ? ಹೌದು ಹೌದು. ಯಾವ ಯಾವ ಜನ್ಮದೊಳಗ ಏನೇನು ಸುಖ ಕಂಡಿ,
ಯಾವ್ಯಾವ ಜನ್ಮದೊಳಗ ಏನೇನು ಸುಖ ಕಂಡಿ,
ಮೂರುವರೆ ಮಾಳ ಜಾಗ ಖರೀದಿ ಮಾಡಿಕೊಂಡಿ,
ಮೂರುವರಿ ಮಳ ಜಾಗ ಕರಿದು ಮಾಡಿಕೊಂಡಿ,
ಏಳ ಪದರಿನ ಅಂಗಿ ಊಟಗೊಂಡಿ, ಏಳ ಪದರಿನ ಅಂಗಿ ಊಟಗೊಂಡಿ, ನೂರು ವರ್ಷ ನಡೆದು ನಡೆದು ದನ ಕೊಂಡಿ, ನೂರು ವರ್ಷ ನಡೆದು ನಡೆದು ದನ ಕೊಂಡಿ.
ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ, ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ. ನಿನಗ ಎಂದಾದರ ಬಿಚ್ಚಿತ್ತು ಅರಮನೆ ಕೊಂಡಿ ಕೊಂಡಿ ಕೊಂಡಿ, ನಿನಗ ಎಂದಾದರ ಬಿಚ್ಚಿತ್ತ ರಾಜವಾಡಿ ಕೊಂಡೆ.
ಇಪ್ಪತ್ತ ಐದ ವರ್ಷಕ ಬಾಳಿತ ನಿನ್ನ ತಿಂಡಿ ತಿಂಡಿ ತಿಂಡಿ.
ಇಪ್ಪತ್ತೈದು ವರ್ಷಕ್ಕ ಬಾಳಿತ್ತು ಗಿಡ್ಡ ನಿನ್ನ ತಿಂಡಿ.
ಪಂಚವೀಸು ವರ್ಷಕ್ಕ ಆ ಇಪ್ಪತ್ತೈದು ವರ್ಷಕ್ಕ ಬಾಳಿತ ಮೈಯಾಗ ತಿಂಡಿ.
ಯಪ್ಪ ತಿಂಡಿ ಬೆನ್ನತ್ತೆ ತಲೆಯಾಗ ಮೂರು ಕೂದಲು ಉಳ್ದ ಅವನು.
ಹಿಂಗ ಹೇಳಕ ನಮ್ಮ ಮಾಮನೊಬ್ರು ಕಳೆದಿನಿ ಕೇಳ್ದೊಳಗೆ.
ಹಂಗಲ್ಲ, ಅವನ್ ಒಬ್ಬನೇ ಅಲ್ಲ, ಎಲ್ಲಾರು ಅವನಂತೆ ಅಲ್ಲ.
ಹೆಂಗ? ಹೌದು ಹೌದು.
ಇಪ್ಪತ್ತೈದು ವರ್ಷಕ್ಕ ಬಾಳಿತ್ತು ನಿನ್ನ ತಿಂಡಿ, ಲಗ್ನದೊಳಗ ಕೊಟ್ಟಾರೋ ರೊಕ್ಕದ ಬಿಂಡಿ.
ತಿಂಡಿ ಬಿಂಡಿ ಬಿಂಡಿ ನೋಡಿನೇ ಮುಗ್ದದ ಹತ್ಯದ ಥಂಡಿ.
ಮತ್ತೆ ಹೆಂಗ ಮುಂದೆ ಏನ್ ಹೇಳ್ತಾರ?
ಹೆಂಗ?
ಮಡದಿ ಮನೆಗೆ ಬಂದಾಳ ಕಟ್ಟಿಕೊಂಡ ದಂಡಿ, ಮಡದಿ ಮುಖ ನೋಡಿ
ಇಪ್ಪತ್ ದಂಡಿ ಒಣಗ್ಯದ ನಿನ್ನ ಸೊಂಡಿ
ಸೊಂಡ್ಯಾಗ ಏನು ರಸಾನೇ ಇಲ್ರಿ ಇವಕ್ಕ.
ಮುಗ್ದದ ಸೊಂಡ್ಯಾಗ ಮಾವ ತಿಂದು ತಿಂದು.
ಮಾವ ತಿನ್ನೋದು ಒತ್ತಾಟಿರಲ್ಲ ಯಾಕ?
ಹೆಂಗ?
ನೋಡ ನೀ ಹೊರಗೆ ಹೆಂಗ ಬರ್ತಿರ್ತಾರ ಕುಡುದು, ಗಟ್ರ ಸಾಲಂಗಿಲ್ಲಪ್ಪ.
ಹೌದು,
ನಾನೇ ಹುಲಿ ಅನ್ನಂಗ ಬರ್ತಾರ.
ಬರ್ತಾರೆ ಬರ್ತಾರೆ.
ಮನೆ ಸನ್ಯಕ್ ಬರೋಣ ಹ್ಯಾಣ್ತಿ ಅಂದ್ರೆ ಸ್ವಲ್ಪ ಬಾಗಲ್ದಾಗ ಬಂದಳ ತಿಳ್ಕೊ, ಹಿಂಗ ಕಣ್ ಕಿಸದಳ ಅಂದ್ರ ಸೀದಾ ಇಲ್ಲಿನೇ ಹಾಕಾರ ಅವರು.
ಹಾ, ಇವರು ಒಂದು ವಚನ ತಯಾರು ಮಾಡ್ಯಾರಿವ.
ಹೆಂಗಪ್ಪ?
ಬಸವಣ್ಣವ್ರು ಹೇಳಿದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹೂದ್ ಹೌದ್ ಎನ್ಬೇಕಂತ ಬಸವಣ್ಣವ್ರು ಹೇಳೋಣ.
ಹೌದ್.
ಇವ್ರು ಏನಂದ್ರು?
ಏನಂದ್ರಿಪ್ಪ?
ಕುಡಿದರೆ ಸೋಲಿ ಹೊಡೆಯದಂತಿರ್ಬೇಕಂದ್ರ ಇವ್ರು.
ಹೌದ್
ಕುಡಿದರೆ ಸೋಲಿ ಹೊಡೆಯದಂತಿರಬೇಕು, ಕುಡಿದರೆ ನೆಟ್ಟಗೆ ನಮ್ಮ ಮನೆಗೆ ಹೋಗ್ಬೇಕಂದ್ರ.
ಹೌದ್.
ಮನೆಗೆ ಹೋದ ಬಳಕ ಕುಡದ ಕುಡಿದರು ಕುಡುದಿಲ್ಲ ಎಂದು ಮನೆ ಹೆಂಡತಿ ಮೆಚ್ಚಿ ಹೌದೌದು ಎನ್ಬೇಕಂತ ತೋರ್ಸೋರತ್ ಇವ್ರು.
ಆಕಿನೂ ನನ್ನಂತಕಿನೇ ಇರ್ಬೇಕು.
ಅದಕ್ಕೆ ಅವ್ರು ಹಂಗಿದ್ರೆ ಇವ್ರು ಹಿಂಗದಾರಿವ.
ಹೌದ್.
ಗಲ್ಲಿ ಮೇ ಓಜಿರ್ ಘರ್ ಮೇ ಪಿಂಜರ್ ಕ್ಯಾವೋ
ಹಾ, ಹಿಂಗೈತಿ.
ಹಿಂಗಾಗ್ಯದ್ರಿ. ಯಾಕ್ರಿ ಗಲ್ಲಿ ಮೇ ಓಜಿರ ಘರ್ ಮೇ ಪಿಂಜರ್, ಓಣ್ಯಾಗ ಓಜಿರ ಕರೆ ಮನ್ಯಾಗ.
ಹೌದು,
ಪಿಂಜರ.
ಬಿದ್ದಾರ.
ಅದಕ್ಕ ಹೇಳ್ತಾರ, ಇಪ್ಪತ್ತೈದು ವರ್ಷಕ್ಕ ಬಾಳಿತ್ತು ನಿನ್ನ ತಿಂಡಿ,
ಆಹಾ ಯಾ
ಲಗ್ನದೊಳಗ ಕೊಟ್ಟಾರ ರೊಕ್ಕಿನ ಭಿಂಡಿ,
ಲಗ್ನದೊಳಗ ಕೊಟ್ಟಾರ ರೊಕ್ಕದ ಬೆಂಡಿ.
ಮಡದಿ ಮನೆಗೆ ಬಂದಳ ಹನಿಗೆ ದಂಡಿ ಮಡದಿ ಮನೆಗೆ ಬಂದಳ ಕಟ್ಟಿಕೊಂಡ ಹನಿಗೆ ದಂಡಿ. ಆಕಿನ ಮುಖ ನೋಡಿ ಒಣಗ್ಯಾದೋ ನಿಮ್ಮ ಸೊಂಡಿ. ಮಡದಿ ಮುಖ ನೋಡಿ ಒಣಗಿ ಹೋಗ್ಯದ ನಿಮ್ಮ ಸೊಂಡಿ.
ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ. ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗೊಂಡಿ. ನಿನಗ ಹೆಂಗಾದರ ಬಿಚ್ಚಿತ ಅರಮನೆ ಕೊಂಡಿ ಕೊಂಡಿ ಕೊಂಡಿ. ನಿನಗ ಹೆಂಗಾದರ ಬಿಚ್ಚಿತ ರಾಜವಾಡಿ ಕೊಂಡೆ.
ಮನಿಯಾಗ ಬಾಳ ಬೆರಿಕಿ ಮಡದಿ ಬಾಳ ಬೆರಿಕಿ ಹೊಡಿತಾಳು ಮುಂಡಿ.
ಮಡದೆ ಬಾಳ ಬೆರಿಕಿ ಹೊಡಿತಾಳ ನಿನಗ ಮುಂಡಿ ಮುಂಡಿ ಮುಂಡಿ.
ಯಾವತ್ತ ತಿಲ್ಲಕ ಬೇಡ್ತಾಳ ಬುಂದ್ಯಾದ ಉಂಡಿ.
ಯಾವತ್ತು ತಿಲ್ಲಾಕ ಬೇಡ್ತಾಳ ಬುಂದೆ ದುಂಡಿ.
ನನಗ ಮಾರಂತ ಕೊಟ್ಟಾಳ ಬಂಗಾರ ಗಿಂಡಿ.
ಹೌದ ದುಂಡಿ.
ನನಗ ಮಾರಂತ ಕೊಟ್ಟಾಳ ಬಂಗಾರ ಗಿಂಡಿ. ಮನೆಯಾಗ ಒಂದೊಂದು ಉಳಿಯಲಿಲ್ಲ ಭಾಂಡಿ. ಮನೆಯಾಗ ಒಂದೊಂದು ಇಡಲಿಲ್ಲಪ್ಪ ಭಾಂಡಿ.
ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ. ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ.
ಹೌದ್ ಹೌದ.
ನಿನಗ ಹೆಂಗಾದರ ಬಿಚ್ಚಿತು ಅರಮನೆ ಕೊಂಡಿ ಕೊಂಡಿ ಕೊಂಡಿ. ನಿನಗ ಹೆಂಗಾದರ ಬಿಚ್ಚಿತ್ತು ರಾಜವಾಡಿ ಕೊಂಡೆ.
ಮನಿಯಾಗ ಕರೆದು ಹೇಳ್ತಾಳ ಕುಡಿಬ್ಯಾಡ್ರಿ ಬ್ರ್ಯಾಂಡಿ.
ಏನದು?
ಮನಿಯ
ಮಡದೆ ಮನ್ಯಾ ಕರುದು ಹೇಳ್ತಾಳ ಕುಡಿಬ್ಯಾಡ್ರಿ ಓಟಿ ಓಟಿ ಓಟಿ.
ಮನಿಯಾಗ ಕರೆದ ಹೇಳ್ತಾಳ, ಕಿವಿ ಮಾತು ಹೇಳ್ತಾಳ,
ಏನಂತ ಹೇಳ್ತಾಳೆಪ್ಪ?
ಕುಡಿಬ್ಯಾಡ್ರಿ, ಕುಡ್ರ ಶರೀರ ಹಾಳಾಗ್ತದ ಹೇಳ್ತಾಳ ಮಡದಿ.
ಹಾಳಾಗ್ತವ ನಿನ್ನ ಕೋಡಿ.
ಮನಿಯಾಗ ಕರೆದ ಹೇಳ್ತಾಳ ಕುಡಿಬ್ಯಾಡ್ರಿ ಬ್ರ್ಯಾಂಡಿ. ನನ್ನ ಮುಂದ ತಂದ ಇಟ್ಟಾಳ ಆಕಳ ಹಿಂಡಿ.
ನಿನ್ನ ಮುಂದ ತಂದೆ ಎಟ್ಟೇನಿ ಆಕಳ ಹಾಲಿಂಡಿ.
ಆಕಿನೇ ಹೊತ್ತುಕೊಂಡು ತರುತ್ತೀಳೋ ಹುಲ್ಲಿನ ಪೆಂಡಿ.
ಆ
ಹೊತ್ನೆ ಹೊತ್ತುಕೊಂಡು ತರುತ್ತೀಳೋ ಹುಲ್ಲಿನ ಪೆಂಡಿ. ನಿತ್ಯ ಬಳಿತಾಳ ಆಕಳ ಕಾಲನ ಹೆಂಡಿ. ದಿನ ಬಳಿತಾಳ ಆಕಳ ಕಾಲನ ಹೆಂಡಿ.
ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ, ಅಂಗಿ ಹಳೆದಾದ್ರು ಹರಿದಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗಾದರ ಬಿಚ್ಚಿತು ಅರಮನೆ ಕೊಂಡಿ ಕೊಂಡಿ ಕೊಂಡಿ, ನಿನಗ ಹೆಂಗಾದರ ಬಿಚ್ಚಿತು ರಾಜವಾಡಿ ಕೊಂಡಿ.
ಎಲ್ಲಾರೊಳಗ ನನ್ನ ಹೆಂಡತಿನೇ ಧುಂಡಿ ಧುಂಡಿ ಧುಂಡಿ,
ಎಲ್ಲರೊಳಗ ನಮ್ಮನ್ನನ ಮಡದಿ ದುಂಡಿ,
ಆಕಿನ ತವ್ರ ಮನಿ ಹಲಸಂಗಿ ತಾಲೂಕ ಇಂಡಿ.
ಅಕ್ಕಿನ ತವ್ರ ಮನೆ ಹಲಸಂದಿ ತಾಲೂಕು ಇಂಡಿ.
ದೇವರ ಪೂಜೆಗೂ ತರ್ತೇಳು ತುಂಬಿಕೊಂಡು ಕರಂಡಿ, ದೇವರ ಪೂಜೆಗೂ ತರ್ತೇಳ ತುಂಬಿಕೊಂಡು ಕರಂಡಿ.
ಹೌದ್.
ನಿತ್ಯ ಎಣ್ಣೆ ಹಚ್ಚಿ ತೊಳಿತಾಳ ನನ್ನ ಮಂಡಿ, ದಿನ ಎಣ್ಣೆ ಹಚ್ಚಿ ತೊಳಿತಾಳ ನನ್ನ ಮಂಡಿ.
ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ, ಅಂಗಿ ಹಳೆದಾದರೂ ಹರಿದಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗಾದರ ಬಿಚ್ಚಿತು ಅರಮನೆ ಕೊಂಡೆ, ನಿನಗ ಹೆಂಗಾದರ ಬಿಚ್ಚಿತು ರಾಜವಾಡಿ ಕೊಂಡೆ.
ಹೆಂಗ ಸಂಸಾರ ಮಾಡಿ ಮಾಡಿ ಸಂಸಾರ ಮಾಡಿ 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 ಯಾಕ ಸಂಸಾರ ಮಾಡಿ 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 ಸಾಕಗಟ್ಟು ಗಳಿಸದ, ಹೊಲ ಮನಿ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಳಿಸದ.
ಹೌದ್.
ಕೊನೆಗೆ ಪ್ರಾಣ ಹೋಗೋ ಸಮಯ ಬತ್ತು. ನಾಲ್ಕು ಮಂದಿ ಮಕ್ಕಳು.
ಹೌದ್.
ಮುದುಕ ಬಿಕ್ಲಾಕ್ ಚಾಲು ಮಾಡ್ದ. ಬಿಕ್ಲಾತ ಹಾ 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 ಮಾಲಾತ ಮುದುಕ ಬಾಯಿ ಹೋಗಿತ್ತು ಮುದುಕಂದ.
ಸಾಯ್ತಿರ್ಬೇಕವ.
ಅವಾಗ ನಾಲ್ಕು ಮಂದಿ ಮಕ್ಕಳು ಸನೆ ಕರ್ಸಿದ್ರು. ನಮ್ಮ ಅಪ್ಪ ಯಾವ ಮೂಲ್ಯಾಗ ಗಂಟಿಟ್ಟಾನೋ ಯಾನ್ ಮಾಡ್ಯಾನೋ ಬಂಗಾರ ಗಂಟಿಟ್ಟಂಗ ಕಾಣ್ತಾನ.
ಹೌದ್.
ನಾಲ್ಕು ಮಂದಿ ಸನೇಕ್ ಬಂದ್ರು. ಅಪ್ಪ ಮಾತಾಡುವಪ್ಪ, ಎಲ್ಲಿ ಯಾನ್ ಇಟ್ಟಿದ್ ಹೇಳು ಅಂದ್ರವ್ರು.
ಹೌದ್.
ಅವಾಗ ತಾನ ಹಾ ಹಾ ಗ್ವಾಡಿ ಕಡೆ ಕೈ ಮಾಲತ್ತ ಹೇಳ ಹೇಳ್ಬೇಕತನ ಬಾಯಿ ಬರೋಲ್ದು.
ಖ ಖ ಖ ಅಂದಿರ್ಬೇಕವ. ಹೌದು
ಹೌದ್.
ಬಾಯಿ ಬರೋಲ್ದು ಏನ್ ಮಾಡ್ತಾನ ಅಂತ ಕೇಳಿದ್ರ ಡಾಕ್ಟರ್ ಕರ್ಸೋಣ. ಡಾಕ್ಟರ್ ಕರ್ಸಿದ್ರು.
ಹೌದ್.
ಬಂದ ಡಾಕ್ಟ್ರ ಅವ ನೋಡ್ದ, ಹಿಂಗ ಯಾನಿಲ್ರಿ ಯಾನೂ ಆಗಿಲ್ಲ ಖರೆ, ಅವನಿಗೆ ಹೇಳ್ಬೇಕತನ ಬಾಯಿ ಬರೋದು ನ್ಯಾಲಿಗೆ ಬಿದ್ದದ. ಸಾವಿರ ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ ಅದಾವು, ಮೂರ್ ಇಂಜೆಕ್ಷನ್ ಮಾಡ್ತಾ ಮಾಡ್ತೀನಿ, ಮೂರೇ ಮಾತು ಮಾತಾಡ್ತಾ ಅಂತ ಹೇಳ್ದವ.
ಹೌದ್.
ಯಾಕೆ ಹೋದ್ರೆ ಹೋಗಲ್ ಯಾಕೆ ಹೋಮರೆ, ಮೂರು ಮಾತ್ನಾಗ ನಮಗೆ ಅಂತ ದೊಡ್ಡ ಆಗೋದು, ಇಲ್ಲಿ ಇಟ್ಟಿನತ್ತು ಬಂಗಾರ ಗಂಟು ಹೇಳಿದ್ರ ಸಾಕಲಾತ್ ಇವ್ರ ಆಶಯ.
ಹಾ ಹೌದ್.
ಹೋಲಿ ಅಂದ್ರೆ ಮೂರ್ ಸಾವಿರ ಅಂದ ಅವ್ ತರಿಸ್ಬೇಕಾಗ್ತದ್ರಿ. ಹಿಂದಿಗಡೆ ಸತ್ತ ಒಳಗೆ ಇವೇನ ಕೊಡ್ತಾನ ಗೊತ್ತೇ ಐತೆ ಅವ್ರಿಗೆ.
ಹೌದ್.
ಅಡ್ವಾನ್ಸ್ ಇಸ್ಕೊಂಡವ ಅವ ಮೂರ್ ಸಾವಿರ ಅಡ್ವಾನ್ಸ್ ತಗೊಂಡ ತಗೊಂಡ್ ಕಿಶಾದ ಹಾಕೊಂಡ ಹಾಕೊಂಡು ಮಾಡ್ದ ಇಂಜೆಕ್ಷನ್ ಅವ.
ಹೌದ್. ಹೌದ್. ಹೌದ್.
ಯಾರಂದ್ರೆ
ಆ ಮುದುಕಗ್ ಬತ್ತು ಒಂದ್ ಐದು ಮಿನಿಟ್ ದಮ್ ಇಡ್ರಿ ಬಾಯಿ ಬರ್ತದ ಮಾತಾಡಕತ್ತೀರಿ ಅಂದ್ರು. ಮುದುಕ ಒಂದ್ ಜರ ಸ್ವಲ್ಪ ಸ್ವಲ್ಪ ನ್ಯಾಲಿಗತ್ಲಾತು. ಮಾತಾಡ್ತೀರಿ ಮಾತಾಡ್ತಾನ ಮೂರು ಮಾತು ಏನು ಮಾತಾಡ್ತೀರಿ ಮಾತಾಡ್ತೀರಿ ಅಂದ್ರು.
ಹೌದು ಹೌದು.
ಅವಾಗ ಮುದುಕಗ ಯಪ್ಪ ಇನ್ ಕಡೆ ಎಲ್ಲೋ ಗ್ವಾಡಿ ಕಡೆ ಕೈ ಮಾಡಿ ಹಾ ಹಾ ಅಲ್ಲಾತಿದಿ, ಯಾವ ಮೂಲ್ಯಾಗ ಗಂಟಿಟ್ಟಿದಿ, ಯಾವ ಗ್ವಾಡಿ ಬಡ್ಯಾಗ ಇಟ್ಟಿದಿ ಹೇಳಿಯಪ್ಪ ಅಂದ್ರ ಮಕ್ಳು.
ಹಾ ಹಾ.
ಏನ್ ಹೇಳ್ಬೇಕ ಮುದುಕ, ಮಕ್ಕಳ್ರ್ಯಾ ಅಂದ ಜೋರ್ರಿ.
ಏನಂದ್ರಿ? ಹಾ ಹಾ, ಆಸೆ.
ಒಂದ್ ಮಾತು ಹೋಯ್ತೀನಿ, ಎರಡೇ ಮಾತು ಉಳಿದು ಓಪ ಎರಡೇ ಮಾತನ್ನ ಪಟ್ನೆ ಹೇಳಿಬಿಡು ಅಂದ್ರು ಅವ್ರು.
ಹೌದು ಹೌದು.
ಮತ್ತೊಂದು ಜೋರ್ರಿ ಮಕ್ಕಳ್ರ್ಯಾ ಅಂದ ಜೋರ್ರಿ.
ಹಾ ಹಾ.
ಹೋಯ್ತೋಪ ಇನ್ನು ಒಂದೇ ಮಾತು ಉಳಿದು ಯಾನ್ ಹೇಳ್ತಾನೆ ಏನೋ ಅಂತ ಎಲ್ಲಾರು ಕೌರವವ್ರು ಆದ್ರ ಬಂಧು ಬಳಗದವ್ರು ಎಲ್ಲಾ ಕೂತ್ರು. ಯಾನ್ ಹೇಳ್ಬೇಕು ಲಾಸ್ಟಿಗೆ, ಮಕ್ಕಳು ಯಾ ಎಮ್ಮೆ ಕರ ಹುಡುಗುತ್ತಿಲ್ಲ ಅಂತಂದ್ರೆ ಬಿಡಿಸ್ರಿ ಅಂದ್ರ ಸಾತ್ ಬಿಟ್ರತ್.
ಯಾರು ಹೇಳಿದ್ರಿ? ಕ ಕ ಖರ ಕಸಬಾರ್ಗಿ ತಿತ್ತದ ನಾವು.
ಹೌದ್
ಕಸಬಾರಿಗಿಲ್ಲ ಅಂತ ನೋಡಿ ಎಷ್ಟು ಆಶೆ ನೀ ಕೇವಲ ಒಂದು ಕಸಬಾರಿಗೆ ಮ್ಯಾಗಿನ ಆಶೆ ಹೋಗಿಲ್ಲ ಅಂದ್ರ ಹಿಂಗೆಲ್ಲ ಕಾಣು ಸಂಪತ್ತ ಮೇಲೆ ನೀ ಹಂಗ ಹೋದಿತ್ತು.
ಎಟ್ರೆ ಆಸೆ ಜೀವನ ನಿಮಗ್ಯಾಗ ಗೊತ್ತ ಅಣ್ಣ ತಂಗಿ ಹೀಗೆ ಮಾಡೋರು ನೀವು.
ಹಾ, ನಮ್ಮ ಮ್ಯಾಲ ಬರ್ರಿ ನೀವು ಹೊಳ್ಳಿ. ಯಾಕಂತ ಕೇಳಿದ್ರೆ ನಾವು ನಿಮ್ ಮ್ಯಾಲಲ್ಲ, ನೀವು ನಮ್ಮ ಮ್ಯಾಲಲ್ಲ, ಜಗತ್ತಿದ್ರು ಜಗತ್ತ ನೇಮ್ ಹೆಂಗ ಕೇಳಿದ್ರ ಇದು ಶ್ರೀಮಂತ ಬಡತನ, ಬಡತನ ಶ್ರೀಮಂತ ಬರ್ತದ ಹೋಗ್ತದ, ಅದೇನು ಸ್ಥಿರವಾದಲ್ಲ.
ಜಗದ ನಿಯಮ ಅದು ಇದು. ಹೌದ್ರಿ
ಈಗ ನೋಡು ನಮ್ಮ ಯಾರಿವ್ರು, ನಮ್ಮ
ಹೌದ್.
ಅಕ್ಕವ್ರು. ಹೌದು.
ಕೊಂಬನ ಶಿಂಗ್ಯ ಅಂಶದ ಮುತ್ಯಾನ ಮುಂದೆ ಸೇವಾ ಮಾಡ್ತಾನೆ, ಎಲ್ಲರಿಗೂ ನಮಸ್ಕಾರ ಅಂತಾನ, ಕಾಲಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾನ ಕರಿ.
ಹಾ ಹಾ. ಹೌದ್ರಲ್ಲೇ.
ಆ ನಮಸ್ಕಾರದಿಂದ ಜಗತ್ತಿದೊಳಗೆ ಈ ಊರಾಗ ಯಾರು ಇಲ್ಲ ಅವನಾಟ ಶ್ರೀಮಂತ ಈಗ. ಯಾಕ ಮುತ್ಯ ಅಂಶದ ಮುತ್ಯ ಅವನಿಗೆ ಕೊಟ್ಟಾನ
ಹೌದು, ಕೊಟ್ಟಾರ ದುಡ್ದಾರ ಹಂಗ ಅವ್ರು ದುಡ್ದಾರ.
ದುಡ್ದಾರ ಹಂಗ. ಭಗವಂತನ ಮೇಲೆ ಯಾರು ಶ್ರದ್ಧಾ ವಿಶ್ವಾಸ ನಂಬಿಕೆ ಯಾರು ಇಟ್ಟು ದುಡ್ದಾರಲ್ಲ ಅವ್ರಿಗೆ ಪರಮಾತ್ಮ ಸಾಕ್ಷಾತ್ ಕೊಟ್ಟ ಕಾಪಾಡಿ
ಅದ.
ಕೊಟ್ಟ ಕಾಪಾಡ್ತಾನೆ, ಭೇಟಿ ಆಗ್ತಾನೆ.
ಹೌದ್.
ವರ್ಷಕ್ಕೊಮ್ಮೆ ಇಂಥ ತಾಯಿ ಪುಣ್ಯ ನಾಮಸ್ಮರಣೆ ಮಾಡ್ಲಕ್ಕ ಬರ್ತದ.
ಮಾಡ್ಲಿಕ್ಕೆ ಬರ್ತದೆ.
ಆಗಲೇ ಅಕ್ಕವ್ರು ಹೇಳಿದ್ರೆ ಪದ್ಯದಾಗ ಯಾಕೆ ಮಾಡ್ತಾರ ತಾಯಿ ಪುಣ್ಯ ಕಾರ್ಯಕ್ರಮ ರೀ ಅವರು?
ಏನ್ರಿಪ್ಪ? ಹೌದು ಹೇಳಿದ್ರಲ್ಲ.
ತಿಳ್ಕೊಂಡಾರ ಅವರು.
ಹೌದು
ಮಾಕಿ ಕದಮ್ ಕಾ ನೀಚೆ ಜನ್ನತ್ ಹೈ.
ಹೌದು
ಯಾಕ್ರಿ ಯಾಕ
ಕನ್ನಡ ಕನ್ನಡ ಓಲ್ ಕನ್ನಡ
ತುಲ ಏತ್ नाही काय ಮರಾಠಿ ಖರೆ ನಮ್ ಕಡೆ ಜತ್ ತಾಲೂಕಿಗೆ ಆಗ್ಬೇಕಾಗೈತಿ ಕಲಸ್ನಿಂದು ಕರ್ನಾಟಕದಾಗ ಆಗಿತ್ತು ತಪ್ಪಲ್ಲ.
ನೈ ನೈ.
ಹಾ ಇರ್ಲಿ.
ತಾಯಿ ಪಾದದ ತೆಳಗ ಸ್ವರ್ಗ ಅದ ಹೇಳಿ ಹೇಳ್ಯಾರ ನಮ್ಮ ಅಕ್ಕರಾಗಳೇನೆ.
ಏನಂತ ಹೇಳ್ಯಾರ?
ಮಾಕಿ ಕದಮ್ ಕಾ ಜನ್ನತ್ ನೀಚೆ ಬಾಕಿ नहीं है, ಮಾಕಿ ಕದಮ್ ಕಾ ನೀಚೆ ಜನ್ನತ್ ಹೈ.
ಹೌದ್.
ತಾಯಿ ಪಾದದ ತೆಳಗ ಸ್ವರ್ಗ ಆದತ್ ನೋಡ್. ಎಂತ ಶಕ್ತಿ ಆದ ತಾಯಿ ಬಲಿ ಅಂತ ಹೆಂಡತಿ ಕೈಯಾಡ್ತ ತಲೆ ಮ್ಯಾಗಿನ ಕೂದಲೆಲ್ಲ ಹೋಗ್ಯಾವ.
ಹೆಣ್ತಿ ಪಾಪ ತೊಳಗು ಐತಿ.
ಹೌದು
ಯಾನತ್ತೀರಿ ಹಿರಿಯರ? ಖರೆ ನಮ್ಮವ್ವ ಯಾನ್ರೆಲ್ಲ ಎಲ್ರಿ ಆಡರೆ ಬರ್ಲಿ, ದುಡ್ದರೆ ಬರ್ಲಿ, ಕುಡ್ದರೆ ಬರ್ಲಿ ಮಗ, ತಾಯಿ ಹಂಗ ಅನ್ನಂಗಿಲ್ಲಕಿ. ಯಾನತ್ತ ಹ್ಯಾಳ್ತಿದ್ದಕ್ಕಿ ನನ್ನ ಹಾಟೆ ಕುಡಿತಿತ್ತು, ಸತ್ತಿದ ಚಲೋ ಆಯ್ತು, ಡೋಲಿ ಪಗಾರ ಬರ್ತದತ್ತಳಕ್ಕಿ.
ಏನತ್ತಾಳ?
ಹ್ಯಾಳ್ತಿದ್ದಕ್ಕೆ ತಾಯಿ ಏನತ್ತಳ, ಮಗನಯ್ಯಪ್ಪ ಮಾಡಬೇಡ, ಇದೊಂದು ಸಲ ಮಾಡಿದಿ, ಇನ್ನೊಮ್ಮೆ ಮಾಡಬೇಡತ್ತ ತಲಿ ಮ್ಯಾಗ ಕೈಯಾಡ್ಸಲ್ಲಂದ್ರ ಹತ್ತು ಕ್ವಾರ್ಟರ್ ಕುಡಿದು ನಿಶೆ ಇಳಿತದತ್ತ, ಮನುಷ್ಯನಿಗೆ ಜ್ಞಾನ ಉತ್ಪತ್ತಿ ಆಗ್ತದ.
ಹೌದು
ತಾಯಿಯಲ್ಲಿ ಅಂತ ಶಕ್ತಿ ಆದ ತಗಳೆ ನಮ್ಮ ಅಕ್ಕನೇ ಹೇಳ್ಯಾಳ.
ಹೌದು
ಖರೆ ನೀ ಕೈಯಾಡಿಸಿ ಕೂದಲೇ ಕಳದಿ ನಮ್ಮ.
ಹೌದು ಹೌದು
ಅಂದ್ರೆ ತಾಯಿ ಸೇವೆ ಮಾಡ್ತಾರ ನಮ್ಮ ಅಣ್ಣಗಳು ಅಕ್ಕಗಳು ಕುಡ್ಕೊಂಡು.
ಹೌದು, ಎಲ್ಲಾರು ತಾಯಿ ಸೇವೆ ಮಾಡಿದ್ರೆ ಹೆಂಡತಿ ಸೇವೆ ಮಾಡೋರು ಒಬ್ರು ಬೇಕಲ್ಲ.
ಹೆಂಡತಿ ಸೇವೆ ಮಾಡಿದ್ರ ಹಸ ಏನ್ ಶಂಬರ್ದಾಗ ಪನ್ನ ಸಾವಿರ ಕಡಿಮೆ ಆಗ್ತದ. ಏನಾಗ್ತದ್ರಿ? ಶಂಬರ್ದಾಗ ಪನ್ನಸ್ ಹೋಗೇ ಬಿಟ್ಟದ ಮೊದಲೇ. ರಾತ್ರಿಗೆ ಐವತ್ತು ಹೋಗ್ಯಾವ.
ಹಾ
ಸಾಡೆ ಬಾರ ವರ್ಷ ಉಂಡು ತಿಂದು ಬಾಲಕ್ಕಿದ್ದಾಗೆ ಹೋಗ್ಯಾವ.
ಹೌದು,
ಇನ್ನು ಸಾಡೆ ಬಾರ ವರ್ಷ ಎದುರಾಗ ಉಳ್ದಾವ.
ಎದ್ರಾಗ ಉಳ್ದಾವ.
ಲಗ್ನ ಮಾಡ್ಕೊಳ್ಳೋದು, ಹೆಂಡ್ರ ಹಿಡಿದು ಮಕ್ಕಳು ಹಿಡಿದು ಇದರಾಗೆ ಹೋಗ್ಯದ. ನಿನಗೆ ಎಷ್ಟು ಉಳ್ದವ ಆವಿಷ್ಯ? ಬರೀ ಪಚ್ಚಿಸ್ ಇಪ್ಪತ್ತೈದು ಉಳ್ದವ.
ಹಾ
ಈ ಇಪ್ಪತ್ತೈದರೊಳಗೆ ನೀ ಕೆಲಸ ಮಾಡ್ಕೋಬೇಕು. ಏನ್ ಮಾಡ್ಕೊಂಡ್ರು
ಬ್ಯಾಡ ನಮ್ ನಡಿಯ ಕಡೆ ನೀನ್.
ಮತ್ತೆ ಹಿಂಗಾದ್ರೆ ನಿಮ್ಗೆ ಜ್ಞಾನ ಆಗ್ತದ. ಅದಕ್ಕೆ ಹೇಳಿದ್ರ ಅಕ್ಕವ್ರ ಮಾಕಿ ಕದಂ ಕಾ ನೀಚೆ ಜನ್ನ ತಾಯಿ ತಾಯಿ ಸೇವಾ ಮಾಡ್ರಿ, ತಾಯಿ ತಂದಿ ಸೇವಾ ಮಾಡ್ರಿ, ನಿಮ್ಗೆ ಯಾಕೆ ಪುಣ್ಯ ಸಿಗ್ತದ.
ಹಾ
ಇದ್ದಾಗೂ ಮಾಡ್ಯಾರ ಅಣ್ಣಗಳು ಅಕ್ಕಗಳು ಕುಡಿ. ಈಗ ತಾಯಿಯವ್ರು ಇಲ್ಲಂದ್ರು ಅದಾರ ನಂಗ ಅವ್ರು ಮಾಡಿ ಹೋಗ್ಯಾರ.
ಹೌದು,
ಯಾರು ಅಂತ ಪುಣ್ಯದ ಕಾರ್ಯ ಇವತ್ತು ನಮ್ಮ ಗಜರಾಬಾಯಿ ಆಯಿಯವ್ರು ಹೌದಿಲ್ರಿ, ಅವ್ರು ಮಾಡಿ ಹೋಗ್ಯಾರತ್ತಿ.
ಹಾ
ಅವ್ರ ಸೇವಾ ಪ್ರತಿ ವರ್ಷ ಬಿಡದೆ ಮಾಡ್ತಾರ. ಹಂಗ ಸೇವೆ ಮಾಡಿದ್ರೆ ನಮಗ್ ಪುಣ್ಯದ ಬಲ ಪ್ರಾಪ್ತಿ ಆಗ್ತದ ಗುರುಗಳು ಹೇಳ್ತಾರೆ. ಹಿಂಗ ಎಂದ ಪಾದ ಬಳಕ
ಮಾಡೋಣಿಪ್ಪ. ಏ ಇರುದ್ರ ಮಾಡೋಣ.
ಇರುತ್ತಲ್ಲ.
ಇರೋದ್ರಾಗೆ ಮಾಡ್ಕೊಂಡು ಹೋರಿ.
ಏಯ್ ನಾ ಸೇವೆ ಭಾಳ ಚಂದ ಮಾಡ್ತೀನಿ ಗೊತ್ತಿಲ್ಲ ನಿನಗ.
ಹಾ ಗೊತ್ತದ ನನಗೆ, ನೀ ನಡಿಲಕತ್ತೆ ಮನೆಗೆ ಇಪ್ಪತ್ತೈದು ವರ್ಷ ಆಯ್ತು, ಅತ್ತಿ ಸೇವನು ಮಾಡ್ತೀಯದಿ, ನನ್ನ ಸೇವನು ಮಾಡ್ತೀಯದಿ. ಇದು ಪ್ರಪಂಚದ ನಿಯಮದ ನಿಂದತ್ತಲ್ಲ.
ಹೌದು,
ತಂದ್ರ ಬಂದ್ರ ದುಡಿದ್ರ ಬೇಡಿದು ಕೊಡ್ಸದ್ರ ಹೆಣತಿ, ಇಲ್ಲಾಂದ್ರ ಆಕಿ ಯಾನ್ ಮಾಡ್ತಾಳ್ರಿ? ಹಿಂಡತಿ, ಅರ್ಬಿ ಹಿಡ್ತಾಳ ಬಕೆಟ್ದಾಗ ಗೊತ್ತದಲ್ಲ ತಮಗೆಲ್ಲ ಹಿರಿಯರದ್ರಿ. ಈಗ ನಮ್ಮ ದಿಮಡಿ ಮಾಸ್ತರ್ ಬಂದಾನ ಭಜನಿಗೆ,
ಏನಾಗ್ಯದ ಅವನಿಗೇನಾಗ್ಯದ?
ಅದೇ ಹೇಳೋದೀಗ ಮನೆಗೆ ಹೇಳಿ ಬಂದ ನನ್ನ ಮಗಳಿಗೆ.
ಏನತ್ತ?
ಇವತ್ತು ನಮ್ಮ ರಾಮನಗೌಡ ಮಾಮಾರ ಭಜನಾದ ಜಾಲಿಗರಿಗೆ ಅಲ್ಲಿ ಹೋಗವದಿನಿ
ಹೋಗಲ್ಲ ಮನ್ಯಾಗ ಕೂತ್ರೆ ಕಿಶಾ
ಹೊರಗೆ ಹೇಳ್ಯಾರ ಅವರು. ಇಲ್ಲಿ ಮನೆಗರೆ ಕೂತ್ ಯಾರು ಶೇಂಗಾ ಸೋಸವದಿ ತಮ್ಮ ಹೋಗ್ನಿ
ಹೌದು.
ಹೋಗ್.
ಆಯ್ತಂತ ಹೇಳಿ ಬಂದಾರ ಬರಾಗ.
ಹೌದ್
ನಾಳೆ ಮತ್ತೆ ಬುಧವಾರ ನಮ್ಮದು ಸಿರವಾರದಾಗ ಶಾಂತಿ ಅದ, ಶಾಂತಿಗೆ ರೊಕ್ಕರೆ ಆಗ್ತದ ಹೋಗತ್ ಹೇಳಿ ಕಳ್ಸ್ಯಾರ.
ಹೌದ್, ಹೋಗಿ ಇವತ್ತು ಬಂದಿ ನಾಲ್ಕು ದಿವಸ ಬರ ಹೋಗಂಗಿಲ್ಲ ಊರಿಗೆ ನೀನ.
ಹಾ ಈಗ ಜಾಲಿಗಾರಿಗೆ ಬದನಾಕ ಬಂದಿನಿ ಅಂತ ಮನೆಗೆ ಹೇಳಿ ಬಂದಾನ.
ಹೌದು,
ಟೈಮ್ ಯಾರು ಬಂದಿದ್ರಿ? ಅವ್ವನ ಸೇವೆ ಮಾಡ್ಲಕ್ಕೆ ಎಲ್ಲರೂ ಕುಡಿದ ಮಳಿ ಆಗ್ಯದ.
ಎಲ್ಲಿಗ್ಯದ ಮಳಿ?
ಉದಾಹರಣೆ ಹೇಳುದಾದ ದೃಷ್ಟಾಂತ.
ಹಿಂಗ್ ಮಾಡಿ ಯಾರ ಸಂಸಾರ ಮುರಿದೀನಿ?
ಮುರಿದಿಲ್ಲ, ಮುರಿದವ್ ತಾವೇ ತಾವೇ ಮುರ್ಕೊಂಡು ಹೋಗ್ಯಾವ ಇವು, ಯಾರು ಮುರಿದಿಲ್ಲ ಇವು.
ಮಳಿ ಆಗ್ಯದ ತಿಳ್ಕೊ.
ಮಳೆ ಆಗ್ಯದಂತ ತಿಳ್ಕೊಂಡು ಯಾನ್ ಮಾಡಿದ್ರ ಅಕ್ಕೋರ್ ಮುಂಜಾನೆ ಮಳಿನೇ ಭಾಳ ಆಗ್ಯದ್ರಿ, ಮತ್ತೆ ಇದು ಚಾನ್ಸ್ ಹಿಂಗೆ ಮಾಡಿ ಹೋರಿ, ಮುಂದಿನ ಸಲ ಮತ್ತೆ ದರ್ ವರ್ಷ ನಿಮಗೆ ಭಜನಾ ಕರೆಸ್ತೀವಿ, ನಾ ಪಗಾರ ಕೊಡ್ತೀನಿ ಅಂತ ಹೇಳ್ಯಾರ ಅವ್ರು.
ಹೌದು, ಯಾರು
ನಮ್ಮ ಅಕ್ಕವ್ರದಾರಲ್ಲ, ಅಕ್ಕವ್ರ ಹೆಸರು ನಮಗೆ ಸ್ವಲ್ಪ ತರ್ಕದಾಗಿಲ್ಲ.
ಅಕ್ಕೋರ್ ಹಂಗ ಹೇಳಿ ನನಗ್ ಮಗಳದಿನ ಹಂಗ ಹೇಳಿ ಕಳಿಸ್ತಾರ ಅವ್ರು. ನೀ ಎಲ್ಲ ಹಿಂಗ್ ಕೈ ಮಾಡಿ ಮಾಡಿ ಹೇಳತ್ತಿ ರೊಕ್ಕ ತೋಳಿಕಂದ್ರ ಮುಂಜಾನೆ ಮನ್ಯಾಗ ಕರ್ಕೊಳ್ಳಲ್ಲ ನನಗ್ ನೀ.
ಅದೇ ಹೇಳುದೀಗ ದಿಮಡಿ ಮಾಸ್ತರ್ ಹೇಳಿ ಬಂದಾನ. ಮತ್ತ ಅಕ್ಕಂತ್ರು ಪಗಾರ ಇವತ್ತು ರಾತ್ರಿ ಮಳೆ ಆಯ್ತು, ಕಾಮ ಪ್ರಸಾದ ಮಾಡಿದೇವ, ದೊಡ್ಡ ಮನಿ ಇತ್ತು, ಮನ್ಯಾಗ ಮನ್ಕೊಂಡು ಹಂಗೆ ಬಂದೇವತ್ತ ಅಂತಂದ್ರೆ ಏನತ್ತಾಳ್ರಿ
ಏನತ್ತಳ ಮಗಳು?
ನಿನ್ನೆ ರಾತ್ರಿ ಮಾಡಿದ ಅನ್ನದ, ಹಳಸಿದ ಸಾಂಬಾರದ ತಿತ್ತಿದ್ರ ತಿನ್ನೋ ದಿಬಿಡಿ, ನನಗೇನು ಮೂಲ ಆಗಿದೆ ಹಣಮಪ್ಪನ ಗುಡಿ ಹೋಗಿ ಮನ್ಕೋತಾಳಕ್ಕಿ.
ತಿತ್ತಿರ್ತೀನು ತಿತ್ತಿರ್ತೀನು. ಹೌದ್.
ಅಕಸ್ಮಾತ್ ಯಾಂದ್ರೆ ಭಜನ ಚಂದ ಆಗ್ಯದ, ಆಯರೇನು ಭಾಳ ಅದು.
ಹಾ ಹಾ
ಮತ್ತ ಅಕ್ಕೋರು ವರ್ಷ ಕೊಡ್ಬೇಕಂದ್ರೆ ಎರಡ್ ಸಾವಿರ ರೂಪಾಯಿ ಹೆಚ್ಚಿಗೆ ಕೊಟ್ಟಾರ.
ಹೌದ್.
ಮತ್ತ ನಮ್ಮ ಅಕ್ಕ ನನಗೂ ಪಗಾರ ಹೆಚ್ಚಿಗೆ ಕೊಟ್ಟಾಳ ಅಂತ ಇಷ್ಟೇ ಹೇಳಿದ್ರು ಸಾಕ್ರಿ.
ಏನತ್ತಾಳ ಮಗಳು?
ರೀ ಬರ್ರಿ ಒಳಗೆ
ಏನ್ರಿ ಹಂಗೆ ನಡಿ ನೀ ಒಳಗ್ ಪಾದ ಪೂಜೆ ಚಾಲನೆ.
ಪಾದ ಪೂಜೆ ಎಲ್ಲಿ ದೇವ್ರ ಕೋಲಿ ಕರ್ಕೊಂಡು ಹೋಗ್ತಾಳ್ರಿ ಇಲ್ಲಿ.
ಹೌದ್.
ಇದು ಆಶಯದ ಜಲಮ, ಹಣದ ಆಶಯಕ್ಕೆ ಬಿದ್ದೀವಿ ನಾವು. ಹೆಂಡ್ರು ಮಕ್ಕಳು ತಂದ್ರ ಬಂದ್ರ ಹಾಕಿದ್ರ ಉಣಿಸಿದ್ರ ತಿನ್ಸಿದ್ರ ಹೆಂಡ್ರು ಮಕ್ಕಳು.
ಅದಕ್ಕೆ ಬೀಳಬೇಡ ಅಂತ ಹೇಳ್ತೀನಿ ನಿನಗ.
ಯಾನೋ ತರ್ಲಿಕ್ಕ ಬರ್ಲಿಕ್ಕ ಕೊಡ್ಲಿಕ್ಕ ಅಂದ್ರ ಅವ್ ಗಂಡನು ಅಲ್ಲ, ಅವ್ ಮಕ್ಕಳು ಅಲ್ಲ, ಅವು ಮಂಗ್ಯಾನ ಮಕ್ಕಳು ಗಂಡು ಹೋಗಿ ಹೆಂಡದ ಹೆಂಡತಿ ಆಗ್ತದೆ. ಇದು ಹಿಂಗದಿ ಪ್ರಪಂಚ.
ಹೌದ್.
ಸಂಸಾರ ಮಾಡಿ ಮಾಡಿ
ಸಂಸಾರ ಮಾಡಿ ಮಾಡಿ ನೀ ಏನು ಸುಖ ಉಂಡಿ,
ಮಾಡಿ ಮಾಡಿ ನೀಯನ ಸುಖ ಉಂಡೆ, ಮಹಾತ್ಮರಂದರಿದಕ್ಕ ಎತ್ತುಕೊಳ್ಳಿಲ್ಲದ ಬಂಡೆ.
ಮಾತ್ಮರಂತಾರಿದಕ್ಕ ಎತ್ತುಗಳಿಲ್ಲದ ಬಂಡಿ.
ಸಂಸಾರ ಮಾಡಿ ಮಾಡಿ ನೀನು ಬಳ್ಕೊಂಡಿ, ಸಂಸಾರ ಮಾಡಿ ಮಾಡಿ ನೀನು ಬಳಕೊಂಡಿ, ಮಾಯಾದೊಳಗ ಬಿದ್ದು ಗುರುವಿನ ಕಳ್ಕೊಂಡಿ, ಮಾಯಾದೊಳಗ ಬಿದ್ದು ಮದಗೊಂಡನ ಕಳ್ಕೊಂಡಿ.
ಅಂಗಿ ಹಳೆದಾದರೂ ಹರಿಯಲಿಲ್ಲ ಅಂಗಿಗೊಂಡಿ, ಅಂಗಿ ಹಳೆದಾದರೂ ಹರಿಲಿಲ್ಲ ಅಂಗಿಗೊಂಡಿ.
ಹೆಂಗ
ನಿನಗ ಹೆಂಗಾದರೆ ಬಿಚ್ಚಿತ್ತು ಅರಮನೆ ಕೊಂಡಿ ಕೊಂಡಿ ಕೊಂಡಿ, ನಿನಗ ಹೆಂಗಾದರೆ ಬಿಚ್ಚಿತ್ತು ಅರಮನೆ ಕೊಂಡಿ.
ಮಕ್ಕಳ ಹುಟ್ಟಿ ಮೈ ಮ್ಯಾಲ ಬಂದು ಹತ್ಯದ ಥಂಡಿ,
ಮಕ್ಕಳು ಹುಟ್ಟಿ ಮೈ ಮ್ಯಾಲ ಬಂದು ಹತ್ಯದ ತಂಡಿ,
ಹೆಂಡರ ಮಕ್ಕಳ ಮೇಲೆ ಶಾತಗೊಂಡಿ,
ಹೆಂಡರ ಮಕ್ಕಳ ಮ್ಯಾಲೆ ನೀ ಶತಗೊಂಡಿ.
ಹಳಿದೊಂದು ಗೊಂಗಡಿ ತಗೊಂಡು ಮಸೂತ್ಯಾಗ ಮನಕೊಂಡಿ, ಹಳಿದೊಂದು ರಗಟಿ ತಗೊಂಡು ಮಸೂತ್ಯಾಗ ಮನಕೊಂಡಿ, ಮದುಗೊಂಡ ಮುಮ್ಮೆಟ್ಟ ಮ್ಯಾಲ ಇಟ್ಟಾರೋ ಜ್ಞಾನದ ಅಂಗಡಿ, ಮದುಗೊಂಡ ಗುಡ್ಡದ ಮ್ಯಾಲ ಇಟ್ಟಾರೋ ಜ್ಞಾನದ ಅಂಗಡಿ.
ಹೌದಾ? ಆ.